ನೋಡಿ ಮ್ಯಾಟು 2022-23 ಇದರಲ್ಲಿ ಒಂದು ಪ್ರಶ್ನೆ ಬಂದಿದೆ, ಇದೇ ಥರ ನೋಡಿ ಹೆಂಗೆ ಮಾಡ್ತಿದ್ದೆ ನೋಡೋಣ. ಮಾತಾಡ್ತಿದ್ರಲ್ಲ ಎಷ್ಟು ತನಕ ಮಾತಾಡಿ ಮಾಡಿ. ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ಕೆಳಗಿನ ಚಿತ್ರಗಳಲ್ಲಿ 16 ತ್ರಿಭುಜ ಹೊಂದಿರುವ ಚಿತ್ರ. 16 ತ್ರಿಭುಜ ಅಂತ ನೋಡಿ, ABCD ಮಾಡ್ತೇನೆ, ಯಾವ್ದ್ರಲ್ಲಿದೆ ಕಂಡುಹಿಡಿದು ನೋಡೋಣ. ಮಾತಾಡಬಾರ್ದು, ಏನ್ ಬರೀತೀನಿ ನೋಡ್ಬಿಟ್ಟು ಫಸ್ಟ್ ಲೆಕ್ಕ ಮಾಡ್ರಿ. ಗುಸು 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 ಮಾತಾಡೋ ಬದಲು ಇದನ್ನ ಮಾಡಿ. ಯಾಕೆ ಮಾತಾಡೋದು? ಪ್ರಶ್ನೆ ಬರೀತಾ ಇದ್ದೀನಿ, ನೋಡ್ಕೊಂಡು ಲೆಕ್ಕ ಮಾಡ್ರಿ. 16 ತ್ರಿಭುಜ ಅಂತ ಕಂಡುಹಿಡ್ರಿ ನೋಡೋಣ. ಪ್ರಶ್ನೆ ಹೇಳಿದ್ನಲ್ಲ 2022-23, ಇದೇ ಪ್ರಶ್ನೆ ಬರ್ಬೋದು ನಾಳೆ. ಬುಕ್ಕಲ್ಲಿಲ್ಲ ಇದು ಪ್ರಶ್ನೆ, ಅರ್ಥ ಆಗಲ್ಲ, ಸುಮ್ಮನೆ ಪೇಪರ್ ತೆಗಿತಾ ಇದ್ದಾರಲ್ಲ. ಪ್ರಶ್ನೆ ಪತ್ರಿಕೆ ಇರುತ್ತಾ ಬುಕ್ಕಲ್ಲಿ? ಎಲ್ಲಿಂದ ಬಂದಿದ್ದಾರೆ ನೀವೆಲ್ಲ? ಹಳೆ ಹುಡುಗರದ್ದು. ನಾನು 22ರಲ್ಲಿ ಪಾಠ ಮಾಡಕ್ ಬಂದಾಗ ಯಾರಾದ್ರೂ ಇಸ್ಕೊಂಡಿರೋದು ಇದು. ಇಲ್ಲಿ ನೋಡೋಣ, ಅಲ್ಲಿ ಹುಡುಕ್ತಾರೆ ಪುಸ್ತಕ, ಸುಮ್ಮನೆ ಸೌಂಡ್ ಮಾಡಿ. ನಿಮಗೆ ಕುಶಲಾಗಿರ್ಬೇಕೇನು? ಆಯ್ತಾ ನಿನ್ನ ಹತ್ರ 22 23 ಆಯ್ತಾ?
23, 24.
ಮತ್ತೆ 22 23 23 24 ವ್ಯತ್ಯಾಸ ಗೊತ್ತಿಲ್ಲ. ಅದು ಸೈಡಿಗೆ. ನಾ ಬರೆಯೋದನ್ನ ನೋಡಿ ಮಾಡ್ರಿ ಅಂದ್ರೆ ಅಲ್ಲಿ ಪುಸ್ತಕ ತೆಗಿತಾರೆ, ಅದರಲ್ಲಿ ಆನ್ಸರ್ ಬರ್ತಿದ್ದಾರೆ. ಇವಾಗ ಪೆನ್ ಪೇಪರ್ ತಗೊಂಡು ಜಲ್ದಿ ಸ್ಟಾರ್ಟ್ ಮಾಡ್ಬೇಕು. ಬರ್ಕೊಂಡು ನೋಡ್ರಿ ಯಾವ್ದ್ರಲ್ಲಿದೆ 16. ಆ ಎಕ್ಸಾಮ್ ಹೋದಾಗ ಏನು ಮಾಡ್ರಿ, ಪೇಪರ್ ಕಸ್ಕೊಂಡು ಕಳಿಸ್ತಾರೆ. ಈ ಪ್ರಶ್ನೆ ಯಾರು ಬಿಡಿಸ್ತೀರಿ ನೋಡೋಣ, ಅಲ್ಲಿಗೆ ಗೊತ್ತಾಗುತ್ತೆ ನೀವು ಹೆಂಗ್ ಎಕ್ಸಾಮ್ ಬರೀತೀರಿ ಅಂತ. ಹೇಳಿ ಯಾವ್ದು ಆನ್ಸರ್ ಹೇಳ್ತೀರಿ? ಬರ್ಕೊಂಡು ಪಟ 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 ಹೇಳ್ಬೇಕು 16 ಯಾವ್ದ್ರಲ್ಲಿ ಇದೆ ಅಂತ.
Sir, option A sir.
ಹೇಳಪ್ಪ ಹೆಂಗೆ ತೋರಿಸ್ಬೇಕು.
ತ್ರಿಭುಜ
ಏನ
ತ್ರಿಭುಜ
ಸರಿ ಬರೀಲಿ ಅವ್ನು ಅಲ್ಲೇ ಬರೀತೆ. ಏ ಮುಗೀತಲ್ಲ ನಿಂದು, ಬಾಯ್ ಅಲ್ಲಿ ಬರಿಬೇಡ ಬಾ.
Sir
ನಾಲ್ಕೈದು ಜನ ಮೂರು ಜನ ಮಾಡ್ಲಿ ಗೊತ್ತಾಗುತ್ತೆ.
ಹೇಳ ಸರ್, ಹೇಳ ಸರ್.
ಹಾ
ಇದು ಎಂಟಿದೆ ಸರ್, ಇದು ಎಂಟು ಸರ್.
ಎಲ್ಲೈತೆ ಎಂಟು?
ಇಲ್ಲಿ ಸರ್ ಎಲ್ಲ ನೋಡಿದಾಗ ಎಂಟು ಬಂತು ಸರ್.
ಎಂಟು ಸರಿಯಾಗಿ ನೋಡು ಏನೇನೈತೆ ಅದ್ರಾಗ.
ಇದೆಲ್ಲ ಒಂದು ಎರಡು ಮೂರು ನಾಲ್ಕು
ಬಾಕ್ಸ್ ಇದೆ.
ತ್ರಿಭುಜ ಐತೆ ಅದ್ರಲ್ಲಿ 8.
ಶಾಣೆ.
ತ್ರಿಭುಜ
ಓಕೆ ಗೊತ್ತಾಯ್ತಾ? ಎಕ್ಸಾಮಲ್ಲಿ ನಂಗೆ ಬರೆಯೋದು.
ಸರಿ ಸರ್.
ಅರ್ಜೆಂಟಾಗಿ ಮಾಡಿದ್ರೆ ನೋಡ ಹೆಂಗಾಗುತ್ತೆ. ಸಾರಿ ಅಂದ್ರೆ ಒಂದ್ ಮಾರ್ಕ್ಸ್ ಕೊಟ್ಬಿಡಲ್ಲ. ನಾನು ಅದಕ್ಕೆ ಬರ್ದಿರೋದು ಇದನ್ನೇ ಹೇಳೋದು. ಈ ಏನ್ ಚಿತ್ರಗಳಲ್ಲಿ ಬರ್ತಾವಲ್ಲ, ಫಿಗರ್ ಅಲ್ಲಿ ಬರೋದು ಇದೇ ತರ ಹಿಂಗೆ ಕನ್ಫ್ಯೂಸ್ ಮಾಡಿರ್ತಾನೆ. ನಿಂದು ಹೋಯ್ತು, ಆನ್ಸರ್ ಶೀಟ್ ಕೊಟ್ಬಿಟ್ಟಿರ್ತೀಯ, ಸರಿ ಮಾಡಕ್ ಬರಲ್ಲ, ಮುಗೀತು.
Option C sir.
Seena ಬಾಯ್, ಜಲ್ದಿ ಬಾ ಜಲ್ದಿ ಬಾ, ಟೈಮ್ ಇಲ್ಲ. ಏ ನೆಕ್ಸ್ಟ್ ಯಾರ? ಎ ಮುಗೀತು, ಈಗ ಸಿ ಅಂತ. ನೆಕ್ಸ್ಟ್ ಬಿ ಡಿ ಅನ್ನೋರು ಯಾರಿದ್ದೀರಾ?
ಸೀರೆ ಸರ್.
ಸೀನೆ ಸರ್.
ಸೀರೆ.
ಮಾಡ ಜಲ್ದಿ.
ಹಾಂ ಸರ್.
7 8.
ಎಂಟು
ಸ್ಕೋರ್ ಯಾವ್ದಿಲ್ಲ ಇದರಲ್ಲಿ,
ಇಲ್ಲ ಸರ್.
ಇಲ್ಲ ಸರ್.
ಗೊತ್ತಾಯ್ತಾ? ಅವಸರ ಮಾಡಿ ನಿನ್ನ ಆನ್ಸರ್ ಶೀಟ್ ಕೊಟ್ರೆ ಇದು ಚೇಂಜ್ ಆಗಲ್ಲ. ನೀನು ನಂಗೆ ಭೂತ ಅಲ್ಲ ಅಲ್ಲಿ ಹೋಗಿ ಚೇಂಜ್ ಮಾಡೋದಕ್ಕೆ. ಹೋಯ್ತು ನಿನ್ ಮಾರ್ಕ್ಸ್. ಅದಕ್ಕೆ ನೋಡ್ಬೇಕು ಇಲ್ಲಿ ಏನ್ ಲೈನ್ ಹೆಂಗ್ ಹಾಕಿದ್ದಾನೆ, ಇಲ್ಲಿ ಕ್ರಾಸ್ ಐತಾ ಏನಾಯ್ತಾ ಅಂತ ನೋಡಿ. ಇದ್ರಲ್ಲಿ 7 ಇದೆ, ಗೊತ್ತಾಯ್ತಾ? ಅವ್ನು ಏನ್ ಮಾಡಿದಾನೆ, ಇದೊಂದು ಲೈನ್ ಕೊಟ್ಟಿದ್ದಾನೆ ಅಷ್ಟೇ. ಹಂಗಾಗಿ ಇಲ್ಲೊಂದು 8 ಆಯ್ತು. ಇಲ್ಲಿ 1 2 ಇಲ್ಲ, ಕ್ಯಾನ್ಸಲ್. 2 3 4 ಇದಲ್ಲ, ಇದು ಇಲ್ಲ, ಇದು ಇಲ್ಲ, ವೇಸ್ಟ್.
ಐದು.
ಇಲ್ಲಿ 1 2 3 4 5 6 7,
7
ಏಳು.
1 2 3 4 5
ಎರಡೈತಿ.
5 6.
6, ಇದೆರಡು ಇಲ್ಲ. ನೋಡಿದ್ರೆ ಕಾಣಿಸ್ತದೆ ಅಷ್ಟೇ, ಇಲ್ಲ
ಹಾಂ ಸರ್. ತ್ರಿಭುಜಗಳನ್ನು.
ಗೊತ್ತಾಯ್ತಾ? ಅದಕ್ಕೆ ಪ್ರಶ್ನೆನ ಕ್ಲೀನಾಗಿ ಓದ್ಬೇಕು. ಓದಿದ ತಕ್ಷಣ ಹಂಗೆ ಒಂದೇ ಸರಿ ಕನ್ನಡ ಅರ್ಜೆಂಟಾಗಿ ಹಂಗೆ ಟಿಕ್ ಮಾಡಬಾರ್ದು, ಅರ್ಜೆಂಟ್ ಮಾಡ್ಬಿಟ್ಟು ನೋಡ್ಬೇಕು ಈ ತರ. OMR sheet ಯಾರನ್ನ ನೋಡಿದ್ದೀರಾ? OMR sheet ಅಂತ ಕೇಳಿದಾರೆ ಯಾರಾದ್ರು?
ಇಲ್ಲ ಸರ್.
OMR sheet ನೀವು ನಾಳೆ ಹೋದಾಗ ಆನ್ಸರ್ ಶೀಟ್ ಅದನ್ನೇ ಕೊಡೋದು. ಅದೊಂದು ತೋರಿಸ್ತೀನಿ, ಮುಗಿಸ್ಬಿಡೋಣ ಅಷ್ಟೊತ್ತಿಗೆ. ಆಯ್ತಾ, ಬರ್ಕೊಂಡ್ರ ಇದನ್ನ?
ಹಾ ಸರ್.